ನಮಸ್ಕಾರ ಸ್ನೇಹಿತರೆ, ಅದು ಕರ್ನಾಟಕದ ಗಡಿ ಭಾಗ ಮೂಡಲಬಾಗಿಲು ಎಂದೇ ಪ್ರಸಿದ್ಧಿಯಾದ ಮುಳಬಾಗಿಲು ತಾಲೂಕಿನ ತಿಮ್ಮರಾವುತನಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ನಾಗರಾಜ್ ಮತ್ತು ಗೌರಮ್ಮ ಎಂಬ ಸಣ್ಣ ರೈತರ ದಂಪತಿಗಳಿಗೆ ಒಬ್ಬನೇ ಮಗ, ಅವರೇ ಕೇಶವ್ ಅವರು. ತಮ್ಮ ಮಗನನ್ನು ಯಾವುದೇ ಕಷ್ಟವಿಲ್ಲದೆ ದಿನನಿತ್ಯ ಕೂಲಿ ನಾಲಿ ಮಾಡಿ ಬಂದಂಥ ಸಂಪಾದನೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿಸಿದರು. ಕೇಶವ್ ತಮ್ಮ ತಂದೆ ತಾಯಿಗಳ ಬಡತನವನ್ನು ಮನಗಂಡು ಶ್ರದ್ಧಾ ಭಕ್ತಿಯಿಂದ ವಿದ್ಯಾಭ್ಯಾಸ ಪೂರೈಸಿ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಗಿಟ್ಟಿಸಿಕೊಂಡು ಜನರ ಸೇವೆ ಮಾಡಲು ದೊಡ್ಡ ಸಾಧನೆಯ ಮಾಡಿದ್ದಾರೆ. ಇದೀಗ ಸಬ್ ಇನ್ಸ್ಪೆಕ್ಟರ್ ಆಗಿ ರಾಜ್ಯದ ದಾವಣಗೆರೆ ಜಿಲ್ಲೆಗೆ ಪೋಸ್ಟಿಂಗ್ ಆಗಿ ಕೂಡ ನೇಮಕ ಆಗಿದ್ದಾರೆ.
ಇವತ್ತು ಭಾಳ ಖುಷಿಯಾದ ದಿವಸ, ಸಂತೋಷವಾದ ದಿವಸ. ಫಸ್ಟ್ ಮೊಟ್ಟ ಮೊದಲನೇದಾಗಿ ತಿಮ್ಮರಾವುತನಹಳ್ಳಿ ಪಂಚಾಯತಿ ತಿಮ್ಮರಾವತ್ನಹಳ್ಳಿಯಲ್ಲಿ ನಮಗೆ ಭಾಳ ಆತ್ಮೀಯರಾದಂಥ ನಮ್ಮ ಹುಡುಗ ಕೇಶವ್ ಅವರು ಸಬ್ ಇನ್ಸ್ಪೆಕ್ಟ್ರು ಉದ್ಯೋಗಕ್ಕೆ ಅರ್ಹರಾಗಿದ್ದಾರೆ. ಸೊ ಅವರಿಗೆ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀವಿ. ಇದೇ ಕೋಲಾರ ಡಿಸ್ಟಿಕ್ಕು ಮುಲ್ಬಾಗಲ್ ತಾಲೂಕು ತಿಮ್ಮರಾವುತನಹಳ್ಳಿ ಪಂಚಾಯತಿಯಲ್ಲಿ ಮೊಟ್ಟ ಮೊದಲಿಗೆ ಒಬ್ಬ ಅಧಿಕಾರಿ ಆಗ್ತಿದ್ದಾರೆ ಅಂತಂದರೆ ಭಾಳ ಸಂತೋಷವಾದ ವಿಷಯ. ಎಲ್ಲರೂ ಇವತ್ತು ಒಂದಿನ ಈ ವಿಶೇಷ ದಿನವನ್ನು, ಸಂಭ್ರಮವನ್ನು ಆಚರಿಸ್ಕೊಳ್ತಾ ಇದ್ದೀವಿ. ದೇವರು ಒಳ್ಳೇದು ಮಾಡಲಿ.
ನಮ್ಮ ತಮ್ಮನಾಗಂತ ಕೇಶವಮೂರ್ತಿ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕ ಆಗಿದ್ದಾರೆ. ಅದರಿಂದ ತುಂಬ ಒಳ್ಳೆಯದಾಗಲಿ. ಇದೇ ರೀತಿ ನಮ್ಮ ಊರಲ್ಲಿ ಎಲ್ಲ ಹುಡುಗರಾಗಲಿ ಎಲ್ಲ ಓದಿ ಇದೇ ರೀತಿ ಡ್ಯೂಟಿ ಬರಬೇಕು ಅಂತ.
ಇದೇ ನಮ್ಮೂರಿನ ಹುಡುಗ, ನಮ್ಮ ಮುಂದೆ ಬೆಳೆದ ಹುಡುಗ ಈ ದಿವಸ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಆರ್ಡರ್ ಕಾಪಿ ಬಂದಿದೆ ಅಂತ ತಿಳಿದು ಬಂತು. ನಮಗೆಲ್ಲ ಜಾಸ್ತಿ ಖುಷಿ ಆಯಿತು. ಯಾಕಂದರೆ ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಇಂಥವ್ರನ್ನ ಬೇರೆ ಹುಡುಗರು ಮಾರ್ಗದರ್ಶನ ಪಡೆದು ಅವರು ಮುಂದೆ ಚೆನ್ನಾಗಿ ಓದಿ ಸಮಾಜದಲ್ಲಿ ಒಳ್ಳೆಯ ಪೊಸಿಷನ್ಗೆ ಹೋಗಿ ಒಳ್ಳೆಯ ಹೆಸರು ತಗೋಬೇಕು ಅಂತ ನನ್ನ ವೈಯಕ್ತಿಕ ಹಾಗೂ ನಮ್ಮ ಊರಿನ ಪರವಾಗಿ ಹುಡುಗನ ಅಭಿನಂದಿಸ್ತಾ ಇದ್ದೀನಿ. ದೇವರು ಒಳ್ಳೇದು ಮಾಡಿ ಅಂತ ಅವರಿಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸ್ನೇಹಿತರೆ, ಕಡು ಬಡತನದಲ್ಲಿ ಹುಟ್ಟಿ ಬೆಳೆದು ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಪೂರೈಸಿ ಉತ್ತಮ ಅಂಕಗಳು ಗಳಿಸಿಕೊಂಡು ಇಂದು ಕರ್ನಾಟಕ ರಾಜ್ಯ ಪೊಲೀಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ರಾಜ್ಯದ ಜನತೆಯ ಸೇವೆ ಮಾಡಲು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆ ಆಗಿರುವ ತಮ್ಮ ತಿಮ್ಮರಾವುತನಹಳ್ಳಿ ಕೇಶವ್ ಅವರ ಸಾಧನೆ ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಹಾಗೂ ಆದರ್ಶವಾಗಿದೆ ಅಂದರೆ ತಪ್ಪಾಗಲಾರದು. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸಾಗೋದಂದರೆ ಅಷ್ಟು ಸುಲಭದ ಕೆಲಸವಲ್ಲ. ಆದರೆ ನಮ್ಮೂರ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು ಇವತ್ತು ಉನ್ನತ ಹುದ್ದೆಗೆ ಹೋಗಿದ್ದಾರೆ ಅಂದರೆ ನಾವೆಲ್ಲ ಗರ್ವ ಪಡುವ ವಿಷಯ ಅಲ್ಲವೇ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಹೇಳಿದಾಗೆ ಶಿಕ್ಷಣದಿಂದ ಸಮಾನತೆ ಹಾಗೂ ಸೌಹಾರ್ದಯುತವಾಗಿ ವ್ಯಕ್ತಿ ನಿರ್ಮಾಣ, ಹಾಗೆ ಶಿಕ್ಷಣದಿಂದ ಸ್ವತಂತ್ರ ಜೀವನ ನಡೆಸಬಹುದು ಅನ್ನೋ ಅವರ ಮಾತು ಇಲ್ಲಿ ಸಾಬೀತಾಗಿದೆ. ಇದರಿಂದ ಕೇಶವ್ ಅವರು ಯುವ ಪೊಲೀಸ್ ಅಧಿಕಾರಿಯಾಗಿ ಯುವ ಪೀಳಿಗೆಯ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ತುಂಬುವ ಕೆಲಸ ಮಾಡಬೇಕಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಸಂತೋಷದ ಸುದ್ದಿ ತಿಳಿದು ಕೇಶವ ಅವರ ತಂದೆ ತಾಯಿಗಳು ಮತ್ತು ಕುಟುಂಬಸ್ಥರು ಹಾಗೂ ಗ್ರಾಮದ ಹಿರಿಯರು ಸೇರಿ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದರು. ಇದರಿಂದ ತಮ್ಮ ಊರಿನ ಗ್ರಾಮ ದೇವತೆಯಾದ ಅಗ್ನಿ ಮಾರಮ್ಮ ಗುಡಿಯ ಆವರಣದಲ್ಲಿ ಕೇಶವ್ ಅವರನ್ನು ಸನ್ಮಾನ ಮಾಡಿ ಸಾರ್ವಜನಿಕರ ಸೇವೆಗೆ ಶುಭ ಕೋರಿದರು. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ತಿಮ್ಮರಾವುತನಹಳ್ಳಿ ಗ್ರಾಮದ ಹಿರಿಯರಾದ ಭೂಪತಿ ರೆಡ್ಡಿಯವರು, ವೇಣಪ್ಪ ಯಾದವ್ ಅವರು, ಆಕುಲ ಶ್ರೀನಿವಾಸಪ್ಪ ಅವರು, ರಾಜೇಂದ್ರ ನಾಯ್ಡು ಮತ್ತು ಗ್ರಾಮದ ಯುವಕರಾದ ಕುಮಾರ್ ನಾಯ್ಡು, ಸುಧಾಕರ್ ನಾಯ್ಡು, ರವಿ ಯಾದವ್, ಅರುಣ್, ಸುಬ್ಬಯ್ಯ, ಮೋಹನ್ ಹಾಗೂ ಏತೂರಳ್ಳಿ ಸತೀಶ್ ಅವರು ಸೇರಿದಂತೆ ಕೇಶವ್ ಅವರ ಸ್ನೇಹಿತರು ಹಾಜರಿದ್ದು ಮುಂದಿನ ಅವರ ವೃತ್ತಿ ಜೀವನ ಶುಭಕರವಾಗಲಿ ಅಂತ ಎಲ್ಲರೂ ಶುಭ ಹಾರೈಸಿದರು. ಧನ್ಯವಾದಗಳು.